ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲೆ ನೋಡಿ ಕೂಡ ಗೊತ್ತಾಗಿರುತ್ತೆ. ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಆಗಸ್ಟ್ ತಿಂಗಳ ಪಿಂಚಣಿ ಹಣ ಬಂದು ಅಂದ್ರೆ ಜಮಾ ಆಗಿರುವಂತದ್ದು, ಯಾರ್ಯಾರಿಗೆ ಜಮಾ ಆಗಿದೆ ಏನು ಅಂತ ಅನ್ಬಿಟ್ಟು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ತುಂಬಾ ಜನ ಕೂಡ ಕಮೆಂಟ್ ಮಾಡ್ತಾ ಇದ್ರಿ, ಆಗಸ್ಟ್ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ, ಅದ್ರ ಬಗ್ಗೆ ಅಪ್ಡೇಟ್ಸ್ ಇದ್ರೆ ಕೊಡಿ ಕೊಡಿ ಅಂತ. ನಾನು ಈಗಾಗಲೇ ಆಲ್ರೆಡಿ ವಿಡಿಯೋದಲ್ಲೂ ಕೂಡ ಅಂದ್ರೆ ಹಿಂದಿನ ವಿಡಿಯೋಗಳಲ್ಲೆಲ್ಲ ಕೂಡ ಅಪ್ಲೋಡ್ ಮಾಡಿದೀನಿ. ಇವಾಗ ಪಿಂಚಣಿ ಹಣ ಬಂದು ಜಮಾ ಆಗಿರುವಂತದ್ದು, ಜೊತೆಗೆ ಯಾವ ಯಾವ ಪಿಂಚಣಿ ಹಣಗಳು ಬಂದು ಬಿಡುಗಡೆ ಆಗಿದೆ ಅಂತ ಅನ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ತುಂಬಾ ಜನ ಪಿಂಚಣಿ ಹಣಕ್ಕಾಗಿ ಕೂಡ ವೇಟ್ ಮಾಡ್ತಾ ಇದ್ದೀರಾ. ಇವಾಗ ವೃದ್ಧಾಪ್ಯ ಪಿಂಚಣಿ ಹಣ, ಅಂಗವಿಕಲ ಪಿಂಚಣಿ ಹಣ, ಜೊತೆಗೆ ವಿಧವಾ ಪಿಂಚಣಿ ಹಣ, ಓಕೆನಾ? ಇದ್ರಲ್ಲಿ ಫಸ್ಟ್ ಇವಾಗ ಹಣ ಬಂದು ಬಿಡುಗಡೆ ಆಗ್ತಾ ಇರೋದು. ಸೊ ಫಸ್ಟ್ ಬಂದಿರುವಂತದ್ದು ವೃದ್ಧಾಪ್ಯ ಪಿಂಚಣಿ ಹಣ ಎಲ್ರಿಗೂ ಕೂಡ ಜಮಾ ಆಗಿದೆ. ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ಮತ್ತೆ ವಿಧವಾ ಪಿಂಚಣಿ ಹಣ ಆಗಿರ್ಬೋದು, ಅಂದ್ರೆ ಡೇ ಬೈ ಡೇ ಜಮಾ ಆಗ್ತಾ ಹೋಗ್ತಾ ಇರುತ್ತೆ, ಓಕೆನಾ? ಈಗ ಈಗಾಗ್ಲೇ ಆಲ್ರೆಡಿ ಎಲ್ಲರ ಖಾತೆಗೂ ಕೂಡ ಪಿಂಚಣಿ ಹಣ ಬಂದು ಜಮಾ ಆಗಿದೆ ಅನ್ನೋದೇ ನನ್ನ ಒಂದು ಅನಿಸಿಕೆ ಆಗಿದೆ. ಯಾಕಂತಂದ್ರೆ ಈ ಒಂದು ಪಿಂಚಣಿ ಹಣ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗಿರೋದು 8ನೇ ತಾರೀಕಲ್ಲಿ ಹಣ ಅನ್ನೋದು ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಎಲ್ಲರ ಖಾತೆಗೂ ಕೂಡ ಹಣ ಅನ್ನೋದು ಬಂದಿದೆ. ಯಾರ್ಯಾರಿಗೆ ಪಿಂಚಣಿ ಹಣ ಬಂತು, ಸೊ ಯಾವ್ಯಾವ ಪಿಂಚಣಿ ಹಣ ತಗೊಂಡಿದ್ದೀರಾ ನೀವು, ವೃದ್ಧಾಪ್ಯ ಪಿಂಚಣಿ ಹಣ ಬಂತ, ಅಂಗವಿಕಲ ಪಿಂಚಣಿ ಹಣ ಬಂತ, ಜೊತೆಗೆ ವಿಧವಾ ಪಿಂಚಣಿ ಹಣ ಬಂತ ಏನು ಅಂತ ಅನ್ಬಿಟ್ಟು ನನ್ಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಜೊತೆಗೆ ನಿಮ್ಮ ಜಿಲ್ಲೆ ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ತುಂಬಾ ಜನಕ್ಕೆ ಅಂದ್ರೆ ಬೇರೆಯವ್ರಿಗೂ ಕೂಡ ಯೂಸ್ ಆಗತ್ತೆ. ನಿಮ್ಮ ಒಂದು ಇವಾಗ ನನ್ನ ವಿಡಿಯೋ ನೋಡ್ತಾ ಇರೋದ್ರಿಂದ ನಿಮ್ಮ ಒಂದು ಕಮೆಂಟ್ ಕೂಡ ನೋಡೇ ನೋಡ್ತಾರೆ. ನೀವೇನಾದ್ರೂ ಕಮೆಂಟ್ ಮಾಡಿದ್ರೆ ಸೊ ನಿಮ್ ಕಮೆಂಟ್ ಕೂಡ ನೋಡ್ತಾರೆ. ಅಂದ್ರೆ ಯಾವ ಜಿಲ್ಲೆ ಅವ್ರೇನಾದ್ರೂ ನಿಮ್ಮೂರವರೇ ಆಗಿದ್ರೆ ಸಮಾಧಾನ ಮಾಡ್ಕೊಂತಾರೆ, ಇನ್ನು ನಮ್ಮ ಊರಿಗೆ ಹಣ ಬಂದಿಲ್ವೇನೋ ಅಂತ ಅನ್ಬಿಟ್ಟು, ಅಂದ್ರೆ ನಮ್ ಜಿಲ್ಲೆಗೆ ಹಣ ಬಂದಿಲ್ವೇನೋ, ಸೊ ನಿಧಾನಕ್ಕೆ ಬರುತ್ತೇನೋ ಅನ್ನುವಂತಹ ಅಂದ್ರೆ ಅವ್ರಿಗೊಂಥರ ಧೈರ್ಯ ಬರುತ್ತೆ. ಆದ್ರಿಂದ ಕಮೆಂಟ್ ಮಾಡೋದನ್ನ ಮರಿಬೇಡಿ, ದಯವಿಟ್ಟು ಕಮೆಂಟ್ ಮಾಡಿ. ಕೆಲವೊಬ್ರು ಈಗ ಯಾವ ತರ ಅಂತಂದ್ರೆ ಬೇರೆಯವ್ರು ಎಲ್ರಿಗೂ ಅಮೌಂಟ್ ಇವ್ರು ಹಾಕಿದ್ದಾರೆ ಅಂತ ಹೇಳ್ತಾ ಇದಾರಲ್ವಾ, ನಮ್ಗೆ ಯಾಕೆ ಹಣ ಬಂದಿಲ್ಲ, ಏನೋ ನಮ್ದೇನಾದ್ರೂ ಪ್ರಾಬ್ಲಮ್ ಆಗಿರ್ಬೋದಾ, ನಮ್ಗೆ ಯಾಕೆ ಹಣ ಬಂದಿಲ್ಲ ಅಂತ ಅನ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಅದರಿಂದ ಅಷ್ಟೇ ನಾನು ಕಮೆಂಟ್ ಮಾಡಿ ಅಂತ ತಿಳಿಸೋದು, ಅದನ್ನ ಬಿಟ್ಟು ಬೇರೆ ಇನ್ನೇನು ಉದ್ದೇಶ ಇಲ್ಲ. ಸೊ ಅದರಿಂದ ನಿಮ್ ಫೀಡ್ಬ್ಯಾಕ್ ತಿಳಿಸಿ, ನಿಮ್ಗೆ ಹಣ ಬಂದಿದ್ಯೋ ಇಲ್ವೋ ಏನು ಅನ್ನೋದನ್ನ ತಿಳಿಸಿ ಅಂತ ಅನ್ಬಿಟ್ಟು ನಾನು ಹೇಳೋದು. ಈಗಾಗಲೇ ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆ 21ನೇ ಕಂತಿನ ಹಣ ಕೂಡ ಬಂದು ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಅಂದ್ರೆ ನಾನು ಹೇಳೋ ಪ್ರಕಾರ ಒಂದೇ ದಿನದಲ್ಲಿ ಯಾವುದೇ ಹಣ ಆದ್ರೂ ಅಷ್ಟೇನೆ, ಈ ಪಿಂಚಣಿ ಹಣದಲ್ಲೂ ಅಷ್ಟೇನೆ, ಸ್ವಲ್ಪ ಜನ ಕೊಟ್ಟಿರ್ತಾರೆ. ಅಂದ್ರೆ ಮುಂಚೆ ಇತ್ತು ಎಲ್ಲರ ಖಾತೆಗೂ ಒಂದೇ ದಿನದಲ್ಲಿ ಜಮಾ ಆಗ್ತಾ ಇತ್ತು, ಈಗ್ಲೂ ಕೂಡ ಅದೇ ತರನೇ ಇದೆ. ಬಟ್ ಎಲ್ಲೋ ಒಂದು ಅಂದ್ರೆ ಒಂದ್ 15% ಅಥವಾ ಒಂದ್ 25%, ಈಗ ಒಂದ್ 50% ಅಂತಾನೆ ಹೇಳ್ತೀನಿ ನಾನು. ಆಮೇಲೆ ಅವ್ರಿಗೆ ನಿಧಾನಕ್ಕೆ ಅವ್ರಿಗೆ ಹಣ ಅನ್ನೋದು ಡೇ ಬೈ ಡೇ ಬರ್ತಾ ಹೋಗುತ್ತೆ. ಗೃಹಲಕ್ಷ್ಮಿ ಯೋಜನೆಯಲ್ಲಂತೂ ಒಂದ್ 5% 10% ಮಹಿಳೆಯರ ಖಾತೆಗೆ ಸ್ಟಾರ್ಟಿಂಗ್ ಹಾಕ್ತಾರೆ ಅಷ್ಟೇ, ಒಂದ್ 15% ಅಂತ ಅನ್ಕೊಳ್ಳಿ. ಅದಾದ್ಮೇಲೆ ಎಲ್ಲರ ಖಾತೆಗೂ ಹಾಕುವಂಥದ್ದು ಒಂದ್ ವಾರ ಟೈಮ್ ತಗೊಂಡು. ಅಂದ್ರೆ ಅದ್ರಲ್ಲೂ ಕೂಡ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬರೋದಿಲ್ಲ. ಈ ಪಿಂಚಣಿ ಹಣ ಆದ್ರೆ ಸೊ ತಿಂಗ್ ತಿಂಗಳ ಬರ್ತಾ ಹೋಗುತ್ತೆ, ಏನು ಪ್ರಾಬ್ಲಮ್ ಆಗೋದಿಲ್ಲ. ಈಗ ಬರ್ದೇ ಇರೋರು ನಂಗೆ ತುಂಬಾ ಕಮೆಂಟ್ ಮಾಡ್ತಾ ಇರ್ತೀರಾ, ನಂಗೆ ಜೂನ್ ಬಂದಿಲ್ಲ, ಜುಲೈ ಬಂದಿಲ್ಲ ಅಂತ. ನಿಮ್ದು ಏನ್ ಪ್ರಾಬ್ಲಮ್ ಆಗಿದೆ ಅದನ್ನ ಹೋಗಿ ಚೆಕ್ ಮಾಡಿಸಿ ಅಂತ ನಾನು ಹೇಳಿದೀನಿ. ಯಾವ ತರ ಚೆಕ್ ಮಾಡಿಸ್ಬೇಕು, ಎಲ್ಲಿಗೆ ಹೋಗಿ ಕೇಳಬೇಕು ಏನು ಅಂತ ನಾನೆಲ್ಲ ವಿಡಿಯೋ ಮಾಡಿ ಹೋದ್ ವಿಡಿಯೋಗಳೆಲ್ಲ ತಿಳಿಸಿರ್ತೀನಿ, ಹೋಗಿ ಚೆಕ್ ಮಾಡಿ. ಸೊ ಆ ಥರ ಏನಾದರೂ ಪ್ರಾಬ್ಲಮ್ ಆಗಿದೆ ಅಂತಂದ್ರೆ ದಯವಿಟ್ಟು ನಿಮ್ಮ ಒಂದು ಪ್ರಾಬ್ಲಮ್ನ ನೀವು ಸರಿಪಡಿಸ್ಕೊಳ್ಳಿ. ನೀವು ಸರಿಪಡಿಸ್ಕೊಂಡಿಲ್ಲ ಅಂತಂದ್ರೆ ನಿಮ್ಗೆ ಯಾವುದೇ ತರ ಹಣ ಬರೋದಿಲ್ಲ. ಈಗ ಎಲ್ಲರ ಖಾತೆಗೂ ಕೂಡ ತಿಂಗ್ ತಿಂಗಳು ಹಣ ಬರ್ತಾ ಇದೆ ಅಂದ್ರೆ ಅವ್ರದ್ದೇನು ಕೂಡ ಪ್ರಾಬ್ಲಮ್ ಆಗಿಲ್ಲ ಅಂತ ಅರ್ಥ. ಈಗ ನಿಮಗೆ ಎಲ್ರಿಗೂ ಹಣ ಬಂದು ನಿಮ್ಮೊಬ್ರಿಗೆ ಹಣ ಬಂದಿಲ್ಲ ಅಂತಂದ್ರೆ ನಿಮ್ದೇನೋ ಪ್ರಾಬ್ಲಮ್ ಆಗಿದೆ, ಸೊ ಅದರಿಂದ ಹಣ ಅನ್ನೋದು ಸ್ಟಾಪ್ ಆಗಿದೆ ಅನ್ನೋದು ಅಲ್ಲಿ ಗೊತ್ತಾಗ್ಬೇಕಾಗತ್ತೆ. ಆದ್ರಿಂದ ಹೋಗ್ಬಿಟ್ಟು ನೀವು ಏನ್ ತಪ್ಪಾಗಿದೆ ಏನು ಅಂತ ತಿಳ್ಕೊಳ್ಳಿ ಫಸ್ಟು. ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ಹೇಳಿರ್ತೀನಿ ಏನ್ ಮಾಡ್ಬೇಕು, ಹೇಗೆ ಅದನ್ನ ಸರಿಪಡಿಸ್ಕೋಬೇಕು ಅಂತ ನಾನು ಒಂದು ಫುಲ್ ವಿಡಿಯೋ ಮಾಡೇ ತಿಳಿಸಿದೀನಿ. ಸೊ ಇದ್ರಲ್ಲಿ ಹೇಳಿದ್ರೆ ತುಂಬಾ ಲೆಂತಿ ಆಗುತ್ತೆ, ಅದರಿಂದ ನಾನು ಆ ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ಸೊ ಇವಾಗ ಕೊನೆಗೂ ಕೂಡ ಪಿಂಚಣಿ ಹಣ ಕೂಡ ಬಂದು ಜಮಾ ಆಗಿದೆ. 1, 2ನೇ ತಾರೀಕಿನಲ್ಲಿ ಮೇ ಜೂನ್ ಅಲ್ಲೆಲ್ಲ ಬರ್ತಿದ್ದಂಥದ್ದು ನೀವು ಕೂಡ ನೋಡಿದೀರಾ. ಆದ್ರೆ ಇವಾಗ ಗೃಹಲಕ್ಷ್ಮಿ ಯೋಜನೆ ಜೊತೆಗೆ ಪಿಂಚಣಿ ಹಣನೂ ಕೂಡ 8ನೇ ತಾರೀಕಲ್ಲೇ ಬಂದು ಜಮಾ ಆಗಿರುವಂತದ್ದು. ಸೊ ಒಂದು ರೀತಿಯಲ್ಲಿ ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ಜೊತೆ ಪಿಂಚಣಿ ಹಣ ಕೂಡ ಸಿಕ್ಕಿದೆ, ಜೊತೆಗೆ ಮಹಿಳೆಯರಿಗಂತೂ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬಂದಿದೆ. ವೃದ್ಧಾಪ್ಯ ಪಿಂಚಣಿ ಅಂದ್ರೆ ವಯಸ್ಸಾದಂತಹ ಮಹಿಳೆಯರಿಗೆ ಈ ಒಂದು ವೃದ್ಧಾಪ್ಯ ಪಿಂಚಣಿ ಹಣ ಕೂಡ ಬಂದಿದೆ. ಎರಡು ಕೂಡ ಒಂದು ರೀತಿಯಲ್ಲಿ ಡಬಲ್ ಧಮಾಕ ಅಂತಾನೆ ಅನ್ಕೊಂತೀನಿ. ಸೊ ಬೇರೆಯವ್ರಿಗೆ ಈ ಒಂದು ಹಣ ಇಂಪಾರ್ಟೆಂಟ್ ಆಗದೆ ಇರ್ಬೋದು, ಬಟ್ ವಯಸ್ಸಾದಂತಹ ವೃದ್ಧರು ಇರ್ತಾರೆ, ಜೊತೆಗೆ ಅಜ್ಜಿರ್ ಇರ್ತಾರೆ, ಇವರೆಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ತೀನಿ. ಮಹಿಳೆಯರಿಗೂ ಕೂಡ ಅಷ್ಟೇನೆ, ಆ ಗೃಹಲಕ್ಷ್ಮಿ ಯೋಜನೆಯಿಂದ ಕೂಡ ಹೆಲ್ಪ್ ಆಗತ್ತೆ, ಜೊತೆಗೆ ಈ ಒಂದು ಪಿಂಚಣಿ ಹಣದಿಂದನೂ ಕೂಡ ಉಪಯೋಗ ಆಗತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.